ಆದ್ರೆ ಈ ಒಂದು ವರ್ಷದಲ್ಲಿ ಗ್ರಹಗಳ ಮುಖ್ಯವಾದ ಗ್ರಹಗಳ ಬದಲಾವಣೆಗಳು ಯಾವ ತರ ಇರುತ್ತೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳು ಈ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಪ್ರವೇಶ ಮಾಡತಕ್ಕಂಥದ್ದು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಗುರು ಪ್ರವೇಶ ಮಾಡ್ತಾರೆ. ಇನ್ನು ಈ ಡಿಸೆಂಬರ್ ನಲ್ಲಿ ಗುರು ವಕ್ರೀನಾಗುವಂಥದ್ದು. ಇನ್ನು ಮೀನ ರಾಶಿಯಲ್ಲಿ ಶನಿ ಇರ್ತಕ್ಕಂಥದ್ದು. ರಾಹು ಈ ವರ್ಷದ ಆರಂಭದಿಂದನೇ ಕುಂಭ ರಾಶಿಯಲ್ಲಿ ಇರ್ತಾರೆ. ನಂತರ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಗೆ ಬರ್ತಾರೆ. ಕೇತು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಿಂದಲೇ ಸಿಂಹ ರಾಶಿಯಲ್ಲಿ ಇರ್ತಾರೆ. ನಂತರ ಕಟಕ ರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರವೇಶ ಮಾಡ್ತಾರೆ. ಇದು ಒಂದಿಷ್ಟು ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಪ್ರಮುಖವಾಗಿರತಕ್ಕಂಥ ಗ್ರಹಗಳ ಬದಲಾವಣೆಗಳು. ಇದರ ಪರಿಣಾಮಾರ್ಥವಾಗಿ ಏನೆಲ್ಲ ನಿಮ್ಮ ಜೀವನದ ಮೇಲೆ ಪರಿಣಾಮಗಳು ಬೀರ್ತವೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಈ ವರ್ಷದಲ್ಲಿ ಹಣಕಾಸಿನ ವಿಚಾರದಲ್ಲಿ ಉತ್ತಮವಾಗಿರತಕ್ಕಂತಹ ಒಂದು ಫಲ ಸಿಗುತ್ತೆ. ಮೊದಲೇ ತುಲಾ ರಾಶಿಯವರು ಅತ್ಯಂತ ಶ್ರಮಜೀವಿಗಳು, ಕಷ್ಟದಿಂದ ಬಂದಿರತಕ್ಕಂಥದ್ದು. ಇಂತಹ ಕಷ್ಟದಿಂದ ಮೇಲೆ ಬಂದಿರತಕ್ಕಂಥ ತುಲಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಒಳ್ಳೆಯ ಫಲ ಸಿಗುತ್ತೆ. ಸ್ಥಿರತೆ ಕಂಡು ಬರುವಂತಹ ಸಾಧ್ಯತೆ ಇದೆ. ಹಳೆಯ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಪ್ರಭಾವ ನಿಮಗೆ ಬೀಳ್ತಕ್ಕಂಥದ್ದು. ಗುರು ಮತ್ತು ಶನಿಯ ಧನಾತ್ಮಕವಾಗಿರ್ತಕ್ಕಂಥ ಪ್ರಭಾವದಿಂದ ಒಂದು ಒಳ್ಳೆಯ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಸಾಧಿಸ್ತಕ್ಕಂಥ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಬಡ್ತಿ ಆಗುವಂಥದ್ದು, ಹೊಸ ಜವಾಬ್ದಾರಿಗಳು ಅಥವಾ ಹೊಸ ಅವಕಾಶಗಳು ಕಂಡು ಬರುವಂತಹ ಸನ್ನಿವೇಶಗಳು ಈ ಒಂದು ವರ್ಷದಲ್ಲಿ ನಿಮಗಿರುವಂಥದ್ದು. ಇನ್ನು ಈ ವರ್ಷದ ಆರಂಭದ ತಿಂಗಳಲ್ಲಿ ಕೆಲವು ಸವಾಲುಗಳು ಎದುರಾಗುವಂತ ಸಾಧ್ಯತೆ ಇದೆ. ಆದ್ರೆ ನಿಮ್ಮ ಸಮರ್ಪಣೆ, ನಿಮ್ಮ ಪ್ರಾಮಾಣಿಕತೆ ನಿಮಗೆ ಯಶಸ್ಸನ್ನ ತಂದುಕೊಡುವಂಥದ್ದು. ಹಣಕಾಸಿನ ಹೂಡಿಕೆಗಳ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರತಕ್ಕಂಥದ್ದು ಬಹಳ ಒಳ್ಳೆಯದು. ವಿಶೇಷವಾಗಿ ಗುರುಗ್ರಹದ ಹಿಮ್ಮುಖ ಚಲನೆಯ ಸಮಯದಲ್ಲಿ ಹೊಸ ಯೋಜನೆಗಳನ್ನ ಆರಂಭಿಸದೇ ಇರುವಂತದ್ದು ತುಂಬಾ ಒಳ್ಳೆಯದು. ಈ ಒಂದು ವರ್ಷದಲ್ಲಿ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಕಂಡು ಬರುತ್ತೆ ಮತ್ತು ನಿಮಗೆ ಹಣಕಾಸಿನ ಮೂಲದಿಂದನೂ ಕೂಡ ಒಂದು ಒಳ್ಳೆ ಪ್ರಭಾವ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿರುವಂಥದ್ದು. ಇನ್ನು ಈ ಸಂಬಂಧಗಳು ಮತ್ತು ನಿಮ್ಮ ವೈವಾಹಿಕ ಜೀವನ ಯಾವ ತರ ಇರುತ್ತೆ ಅಂತಂದ್ರೆ, ಪ್ರೇಮ ಜೀವನದಲ್ಲಿ ಸ್ಥಿರತೆ ಮತ್ತು ಬಾಂಧವ್ಯ ಹೆಚ್ಚಾಗುವಂತ ಸನ್ನಿವೇಶ ಇದೆ. ಪ್ರೇಮ ಸಂಬಂಧಗಳು ಮದುವೆಗೆ ತಿರುಗುವಂಥದ್ದು ಮತ್ತು ಪತಿ ಪತ್ನಿಯರ ಮಧ್ಯದಲ್ಲಿ ಬಹಳಷ್ಟು ಹೊಂದಾಣಿಕೆ ಆಗುವಂತಹ ಸನ್ನಿವೇಶಗಳು. ವರ್ಷದ ಮೊದಲಾರ್ಧದಲ್ಲಿ ಗೃಹ ಗೃಹ ಗುರು ಒಂದು ಪ್ರಭಾವ, ಶುಭ ಪ್ರಭಾವವನ್ನು ಬೀರುವಂಥದ್ದು. ಸಂಬಂಧಗಳಲ್ಲಿ ಬಹಳಷ್ಟು ಭಾವನಾತ್ಮಕವಾಗಿರತಕ್ಕಂತಹ ಒಂದು ಸಂತೋಷ ಹೆಚ್ಚಾಗುವಂಥದ್ದು. ಇನ್ನು ವರ್ಷದ ಆರಂಭದಲ್ಲಿ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಇರುತ್ತೆ, ಆಮೇಲೆ ಸರಿ ಆಗುವಂಥದ್ದು. ಫೆಬ್ರವರಿ ನಂತರ ಪರಿಸ್ಥಿತಿ ಸುಧಾರಣೆಗೆ ಬರುತ್ತೆ. ಇನ್ನು ಕುಟುಂಬದಲ್ಲಿ ಕೆಲವೊಂದು ಅಶಾಂತಿಯ ವಾತಾವರಣಗಳಿದ್ರೂ ಕೂಡ ತಾಯಿಯ ಕಡೆಯಿಂದ ಸಂಬಂಧಗಳು ಬಲಗೊಳ್ಳುವಂಥದ್ದು. ಆದ್ರೆ ತಂದೆಯ ಕಡೆಯಿಂದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರ್ತವೆ.